ಉಪೇಂದ್ರ ಅಡ್ಡಾಗಿ ಶಿವಕುಮಾರ್ ಹೋಗವರ ಇಲ್ಲ ಶಿವಕುಮಾರ್ ಅವ್ರ ಸೆಟ್ ಒಳಗೇನೆ ಉಪೇಂದ್ರ ಅವ್ರು ಅಂತ ಇಲ್ಲ ಇದೆಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ತುಂಬಾ ಜನ ಕೇಳ್ತಾರೆ ಏನೋ ಬರೀ ಆಕ್ಟ್ ಮಾಡ್ತೀರಾ ಯಾಕೆ ಡೈರೆಕ್ಷನ್ ಜಾಸ್ತಿ ಮಾಡಲ್ಲ ಅಂತ ನಾನು ಬೇಕಾದ್ರೆ ಐದಾರು ಮದುವೆ ಆಗ್ಬಿಡ್ತೀನಿ ಡೈರೆಕ್ಷನ್ ಅಂದ್ರೆ ಮದುವೆಗಿಂತ ಡೇಂಜರಸ್ ಇದು ಹೆಂಗ್ ಸಿಕ್ಕಾಕೊಂಡ್ರಿ ಇಲ್ಲ ನೋಡಿ ನಾನ್ ಸೆಂಟ್ರಲ್ಲಿ ಸಿಕ್ಕಾಕೊಂಡಿದ್ದೀರ ಮಾಡಿ ಬಿಡ್ತೇನೆ ಮಧ್ಯಾಹ್ನ ಬರ್ತಾರೆ ಬಿಟ್ಟೇ ಬಿಡಿದಾರೆ ಅಲ್ಲ ಡೈರೆಕ್ಷನ್ ಅಂದ್ರೆ ಮನೆಗೆ ಹೋಗ ಅಂತ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪಯಣ ಬಟ್ ಫಸ್ಟ್ ಹ್ಯಾಕ್ಸ್ ಅಪ್ ಹೇಳಬೇಕು ಸಾಹೇಬ್ರಿಗೆ ನಾನು ಹೇಳಿದೆ ನೀವು ಮೇಯ್ನ್ ಚಿಪ್ಪಿದ್ದಂಗೆ ಸ್ವಾಮಿ ಅದು ಯಾವ್ದದು ಕಂಡೆನ್ಸರ್ ಚಿಪ್ಪು ಏನದು ಮೈಕ್ರೋ ಚಿಪ್ಪು ಇದು ಮೈಕ್ರೋ ಚಿಪ್ ಇದು ಇದು ಆಪರೇಟ್ ಆದ್ರೆ ಇದೆಲ್ಲ ಆಪರೇಟ್ ಆಗುತ್ತೆ ಕೋಟ್ ಟಚ್ ಆಗೋದಿಕ್ ನಮ್ಗೆ ಟೈಮು ಎಲ್ಲ ನೋಡಿ ಇದೆಲ್ಲ ಬಂದು ಇದು ಕೋಟೆ ತರ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಲ್ ನೋಡ್ಬಿಟ್ಟು ಅವ್ರಿರ ಕಣಿಗೆ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ಇದನ್ನ ನಾನು ಯುರೋಪಲ್ಲೇ ಹೋಗಿ ಮಾಡಬೇಕು ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತ ಅವರಿಂದ ನಾವು ಒಂದು ಯುರೋಪಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀಯಾಗಿ ಇರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮಗೆ ಆಶ್ಚರ್ಯ ಆಗುತ್ತೆ ಒಂದು ಸಿನಿಮಾ ಮಾಡೋರು ಸಿಕ್ಕಾಪಟ್ಟೆ ಕೂಡ ಬ್ಯುಸಿ ಅಂತ ನೀವು ಅಂತ ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರಾ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀಯಾಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ಈಸ್ ಅಜನೀಶ್ ಶಿವ ಪ್ಲಸ್ ಆಮೇಲೆ ವೇಲಿ ಒರ್ಬಿಡಿ ಸದ್ಯ ತುಂಬ ಒಂದು ತುಂಬ ಸಂತೋಷ ಆಯ್ತು ನೀವು ಅದು ಮತ್ತೆ ಎ ಪಿ ಎಸ್ ಕಾಲೇಜು ನಾವಿಬ್ರು ಒಟ್ಟಿಗೆ ಓದಿದ್ದು ಅಂತ ನೀವು ಈ ಪುಳಿಗೆ ಕೂತ್ ಇಟ್ಕೊಂಡು ಹೇಳಿ ಏನೇ ನಾನು ಯಾವುದೋ ಮುದುಗುರ ಜೊತೆ ಆ್ಯಕ್ಟ್ ಮಾಡ್ತೀನಿ ಅನ್ಕೊಂಡು ಕಾಲೇಜ್ ಬೆಟ್ಟ ಹೇಳಿದ್ರೆ ಕರೆಕ್ಟ್ ನನಗೆ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಮುಂಚೆ ಓಕೆ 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 ಆಮೇಲೆ ಇದೊಂದು ಒಂಥರ ಎನರ್ಜಿ ಇದ್ದಂಗೆ ಬಂಡ್ಲಿದ್ದಂಗೆ ಬೆಳಿಗ್ಗೆ ಎದ್ ಕೂಡ್ಲೆ ಏನೋ ನೂರ್ ಕಿಲೋಮೀಟರ್ ಓಡ್ತಾ ಇರ್ತಾರೆ ಎದ್ ಕೂಡ್ಲೆ ಪಿಕ್ಚ ಬೇರೆ ಏನ್ ಸರ್ ರೆಡಿನ ಅನೌನ್ಸ್ ಮಾಡ್ಲಾ ಸರಿ ಪಿಕ್ಚರ್ ಸ್ವಲ್ಪ ಇರಿ ಅವರು ಇದ್ದಾರೆ ನವೀನ್ ಸಾಹೇಬ್ರು ನಮ್ಮ ಇಡೀ ನಮ್ಮ ಸೈಡ್ ಇದ್ರಲ್ಲಿ ನಮ್ ಬಹಳ ಪೆಟ್ಟವರು ಅವ್ರು ಹೆಂಗೆ ಅಂದರೆ ಆಕ್ಚುಲಿ ಟೆಕ್ನಿಷಿಯನ್ ಅವರು ಆ್ಯಕ್ಚುಲಿ ಏನು ಹೇಳಿ ಹೆಸರು ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರಿಗೆ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಅದು ಏನದು ಅಂದ್ರೆ ಮತ್ತೆ ತೋರಿಸ್ತಾರೆ ಅದಕ್ಕೆ ನಾನು ಅವ್ರಿಗೆ ಬಂದರೆ ಹೇಳ್ತಾ ಇರೋದು ಅದನ್ನೇ ಫಸ್ಟ್ ಯಾವುದೋ ಒಂದು ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಗೇಟ್ ಕೂತ್ರೆ ಅದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡ್ಬೇಕು ಸರ್ ಅವರು ಸರ್ ಅನೌನ್ಸ್ ಮಾಡ್ಬೋಣ ಸರ್ ಇವರಿಬ್ಬರು ಕಾಂಬಿನೇಷನ್ ಎರಡೂವರೆದಿಂದ ಇದರಲ್ಲೇ ಓಡಾಡ್ತಾ ಇದ್ದೀನಿ ಬಟ್ ನಿಜವಾಗ್ಲೂ ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಿಜವಾಗ್ಲೂ ನವೀನ್ ಅವರೇ ನಿಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ದು ಶ್ರೀಕಾಂತ್ ಇವ್ರ ಸ್ಪೀಡ್ಗೆ ಅವ್ರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ ನೀವು ಹೈವೇಲಿ ನಾನು ಈ ಡ್ರೈವಿಂಗ್ ಸೀಟ್ ಬೇರೆ ಕೊಟ್ಬಿಟ್ಟಿದ್ದೀರಾ ಈ ವೆಹಿಕಲ್ಗೆ ನಿಜವಾಗ್ಲೂ ಏನೇ ಆದ್ರೂ ಮುಂಚೆ ಥರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ನಿಜ ಹೇಳಬೇಕು ಅಂದ್ರೆ ಯಾಕಂದ್ರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬಾ ಜನ ಕೇಳ್ತಾರೆ ಸರ್ ಫಸ್ಟ್ ಆರು ತಿಂಗಳಿಗೆ ಒಂದು ಸಿನಿಮಾ ಮಾಡೋರು ಈಗ ಯಾಕೆ ಮಾಡೋಕ್ಕಾಗಲ್ಲ ಅಂತ ಒಂದು ಜ್ಞಾಪಕ ಇಟ್ಕೊಳ್ಬೇಕು ಆ ಮೂರು ದಿನದಲ್ಲಿ ಒಂದು ಸಾಂಗ್ ಮಾಡ್ಬಿಡೋರು ಒಂದು ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡಬೇಕು ಅದಕ್ಕೆ ಸೆಟ್ ಆಗ್ಬೇಕು ಅದಕ್ಕೆ ಲೈಟಿಂಗ್ ಬೇರೆ ಥರ ಮಾಡಬೇಕು ಟೇಕಿಂಗ್ಸ್ ಬೇರೆ ಥರ ಎಲ್ಲ ಆ ಥರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವು ಅನ್ಕೊಂಡಿದ್ದು ಫಸ್ಟ್ ಕನ್ನಡ ಅಂತಾನೆ ಅದು ಪ್ಯಾನ್ ಇಂಡಿಯಾ ಮಾಡಿದವ್ರೆ ಇವ್ರಿಬ್ರೆ ಸೇರ್ಕೊಂಡು ಸಬ್ಜೆಕ್ಟ್ ಇಲ್ಲ ಸರ್ ಎಲ್ಲ ಲ್ಯಾಂಗ್ವೇಜ್ ವರ್ಕೌಟ್ ಅದು ಮಾಡ್ಬಿಡ ಅಂತ ಅಲ್ಲಿಂದ ಹೋಗಿ ಹೋಗಿ ಅದು ಅದು ಹೋಗ್ತಿದೆ ಅಂತ ಇವ್ರೊಬ್ರಿಗೆ ಅದು ಏನಾಗಿದೆ ಅಂತ ಒಂದ್ಸತಿ ಹೇಳ್ಬಿಡಿ ಸೊ ಬಡ್ಜೆಟ್ ಎಲ್ಲ ಒಂದ್ಸತಿ ಲಾಸ್ಟ್ ನಮ್ಗಾರೇ ಹೇಳಿ ಅಟ್ಲೀಸ್ಟ್ ಎತ್ಕೊಂಡು ಹೋಗ್ತಾ ಇದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಚರ್ ಮಾಡಿದ್ದೀನಿ ಏನು ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪ್ರೂವ್ ಏ ಎ ಪಿಕ್ಚರಲ್ಲಿ ನೀವೆಲ್ಲ ಬುದ್ಧಿ ಹೋದರು ಅಂತ ಸೊ ಖಂಡಿತ ಆಡಿಯನ್ಸ್ಗಳು ಯಾವತ್ತೂ ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲೇ ಎಂಥ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಆದರೂ ಅವ್ನ ಕೆಳಗೇನೆ ನೀವು ಆಡಿಯನ್ಸ್ ಯಾವತ್ತೂ ಮೇಲಿಡ್ತೀರಾ ಯಾಕಂದರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆಯೇ ಬೇಕು ಆ್ಯಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಅದರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವ್ರು ಅವರು ಎಸ್ ಅಂದರೆ ಅದು ಮುಗಿದೋಯ್ತು ಸೂಪರ್ ಡೂಪರ್ ಹಿಟ್ಟ ಅದೇ ಥರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಈ ಪಿಕ್ಚರ್ ನೋಡ್ತೀನಿ ಈ ಪಿಕ್ಚರ್ ನೋಡೋಲ್ಲ ಬರೀ ಬರೀ ಒಂದು ಡಿಸೈನ್ ಬಿಟ್ಟರೆ ಸಾಕು ಅದರಲ್ಲಿ ಡಿಸೈಡ್ ಮಾಡೋ ಲೆವೆಲ್ಗಿದ್ದಾರೆ ಜನ ಮೊನ್ನೆ ಯಾರೋ ಹೇಳ್ತಾ ಇದ್ರು ಈಗ ಆಡಿಯನ್ಸ್ಗಿನ್ನ ಟೆಕ್ನಿಷಿಯನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿಬಡಿ ಈಸ್ ಎ ಫಿಲ್ಮ್ ಮೇಕರ್ ಇದನ್ನೇನು ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟರ್ ಆಗಿ ಅಂತ ಇದೇನು ಮ್ಯೂಸಿಕ್ ನಾನು ಇದಕ್ಕೇ ಜನ ಆ ಥರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆ ತರ ಆಗಿದೆ ಸೊ ಆ ಪ್ರಯತ್ನಲ್ಲೇ ಇದ್ದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ಮ ಎನ್ಕರೇಜ್ಮೆಂಟ್ ಅಷ್ಟೇ ಯಾವಾಗಲೂ ನಿಮ್ಮದು ಏನೋ ಇನ್ನೊಂದ್ ತರ ಇದ್ ಆಕ್ಚುಲಿ ಏನಂದ್ರೆ ಒಂದೊಂದು ಕ್ವಶನ್ ಏನ್ಸ ಹೆಂಗಿರುತ್ತಿಸುತ್ತಿ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತೀರಾ ನೋಡೋಣ ಈ ಸತಿ ಆ ಟೆಸ್ಟ್ ಅಲ್ಲಿ ನಾವು ಪಾಸ್ ಆಗ್ತೀವ ಅಂತ ಆ ಕಾನ್ಫಿಡೆನ್ಸ್ ಇದೆ ಪ್ರಯತ್ನ ಪಟ್ಟಿದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ಮುಂದೆ ಪಿಕ್ಚರ್ ತಗೊಂಡ್ಬರ್ತೀವಿ ಹೇಳಿ ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿ

ಉಪ್ರಾಂಪ್ಲಿಕೇಟೆಡ್ ಬಟ್ ಯು ಆರ್ ಎಕ್ಸ್ಪ್ಲೈನಿಂಗ್ ಸಿಂಪಲ್ ಸ್ಟೋರಿ ಬಟ್ ಉಪೇಂದ್ರಜಿ ಯಾವಾಗ ನೋಡಿದ್ರು ಕಪ್ಪಿಂಗ್ ಎಟ್ ಟೆಕ್ನಾಲಜಿಲಿ ಫಿಲಮ್ ಆಗ್ತಾ ಇದೆ ಅಂತ ಇಸ್ಟ್ ಡಿಲೇಯಿಂಗ್ ಯುವರ್ ಫಿಲಮ್ ಫಸ್ಟ್ ಹೇಳಿದೆ ಮ್ಯಾರೇಜ್ ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು ಅದು ಬ್ಯಾಟ್ಲೇ ಅದು ಪಿಕ್ ಪಾಯಿಂಟ್ ಅದು ಸಿನಿಮಾ ಡೈರೆಕ್ಷನ್ ಅನ್ನೋದೇ ಅದು ಬೇರೆ ಥರ ಫೈಟ್ ಅದು ಆಕ್ಚುಲಿ ಎವ್ರಿಥಿಂಗ್ ನಾನು ಹೇಳಿದ್ದು ಬರೀ ಏನೋ ಟೆಕ್ನಾಲಜಿ ಅಲ್ಲ ಟೆಕ್ನಿಷಿಯನ್ಸ್ ಅಲ್ಲ ಪ್ರತಿ ಒಬ್ಬರ ಜೊತೆ ಪ್ರತಿ ಒಂದು ಸ್ಟೇಜಲ್ಲೂ ಕೂಡ ಫೈಟ್ ಮಾಡಿಕೊಂಡೋಗಿ ತಲುಪಿಸ್ಬೇಕು ಅಲ್ಲಿಗೆ ಏನೂ ಮಾಡೋಕ್ಕಾಗಲ್ಲ ಓಕೆ ಬಟ್ ಸಮ್ ವೇರ್ ವಾಟ್ ಈಸ್ ದ್ಯಾಟ್ ಏನಕ್ಕೆ ಇಷ್ಟೊಂದು ಒಂದು ಪ್ರಯಾಣ ಅಂದರೆ ತುಂಬ ಎಫ್ಫುಲ್

why it I is get getting, it. getting so much why is it taking time and change agirede -ta, taking time is it technology <laughs> or all business -oh. ಟೆಕ್ನಾಲಜಿ ಮೇಕಿಂಗು ಇವಾಗ ನೋಡಿ ಮೊಬೈಲ್ ಇಟ್ಕೊಂಡ್ಬಿಟ್ಟೆ ಎಲ್ಲರೇ ಇವಾಗ ಬರ್ತಾ ಇರತ್ತೆ ಅಲ್ಲಿ ಹೊರಗಡೆ ನಾವೇನು ಮಾತಾಡ್ತಿದ್ದೀವಿ ದಾಲ್ದೇ ಚೇಂಜ್ ಆಗಿದೆ ಫಸ್ಟ್ ಆದರೆ ನಿಮ್ಮನ್ನು ಕೇಳ್ತಿದ್ದೀವಿ ಸ್ವಲ್ಪ ಅದನ್ನು ಚೇಂಜ್ ಮಾಡಿ ಬರ್ದಿರೋ ಸ್ವಲ್ಪ ಏನೋ ತಪ್ಪು ಮಾತಾಬಿಡಿದ್ದೀವಿ ಈಗ ನೋಡಿ ನೋಡಿ ಇಲ್ಲಿ ಲೈವ್ ಆಗ್ತಾ ಇದೆ ನೀವು ಈ ಸ್ಪೀಡ್ನ ಸಿನಿಮಾ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ನಾವು ಹಿಂಗೆ ಲೈವಲ್ಲಿ ಪಿಕ್ಚರ್ ಬಿಡೋಕ್ಕಾಗತ್ತ

ಸರ್ ಓಕೆ ಇವತ್ತು ನೀವು ಬಿಟ್ಟಿರೋ ಒಂದು ಕ್ಲಿಮ್ಸ್ ದ ಲೇಟೆಸ್ಟ್ ಇಸ್ ಇಟ್ ಒಂದು ಪುರಾಣದ ಕಲ್ಕಿನ ಅಥವಾ ಉಪೇಂದ್ರ ಕಲ್ಕಿನ ಅಥವಾ ಪ್ರಜಾಕೀಯ ಕಲ್ಕಿನ ಕಲ್ಕಿ ಅಂತ ಫಿಕ್ಸ್ ಆಗ್ಬಿಡಿದ್ರೆ ನಿಮ್ಗೆ ಅನಿಸ್ತಿದೆ ಅಂದ್ರೆ ಸೈಕಲಾಜಿಕಲ್ ಕಲ್ಕಿ ಈಗ ಮೈಥಲಾಜಿಕಲ್ ಕಲ್ಕಿ ನೋಡಿದೀರ ಆಲ್ರೆಡಿ ನೋಡಿದ್ರಲ್ವಾ ತೆಲುಗುಲ್ ಬಂತಲ್ಲ ಅದು ಮೈಥಲಾಜಿಕಲ್ ಕಲ್ಕಿ ಇದು ಲಾಜಿಕಲ್ ಸೈಕಲಾಜಿಕಲ್ ಕಲ್ಕಿ ನಿಮ್ ಮನ್ಸೊಳಗಿದ್ರೆ ಸೈಕಲಾಜಿಕಲಿ ಇಸ್ ವರ್ಕಿಂಗ್ ಮಾಡ್ತೀವಿ ಆಲ್ರೆಡಿ ಎರಡು ಸಿನಿಮಾ ಅನೌನ್ಸ್ ಆಗಿದೆ ಸರ್ ಬಗೀರ ಮತ್ತೆ ಮಾರ್ದಿನ ಹನ್ನೊಂದು ಮತ್ತೆ ಮೂವತ್ತೊಂದು ಲಾಕರ್ ಇದೆ ಇನ್ನೊಂದು ನಾನು ಹೇಳ್ತೀನಿ ಶ್ರೀಕಾಂತ್ ಅಲ್ಲ ಶ್ರೀಕಾಂತ್ ಯಾವ ತರ ಗೊತ್ತಾ ಎಲ್ಲರಿಗೂ ಮಂಚಿ ವಾಡಿ ಇವರು ಅವ್ರು ಯಾರನ್ನ ಆದ್ರೆ ಅವ್ರ ಹತ್ರ ಮಾತಾಡ್ತಾರೆ ನೀವ್ ಬರ್ತೀರಾ ನಾವು ಬರೋಣ ಅಂದ್ರೆ ಇವ್ರನ್ನ ಫಸ್ಟ್ ಕೇಳ್ತಾರೆ ಸರ್ ನಾವು ಬಂದ್ಬಿಡ್ತೀವಿ ಆಮೇಲೆ ಹೌದಾ ಸೊ ಇವ್ರ್ದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇದೆ ಆಮೇಲೆ ಅದು ತಪ್ಪು ಅಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ಬೇಕಾದ್ರೆ ಒಂದು ಗ್ಯಾಪ್ ಇದ್ರೆ ಒಳ್ಳೇದು ನೋಡೋಣ ಇವ್ರ ಅವ್ರಿಗೆ ಗ್ಯಾಪ್ ಕೊಡಿಸ್ತಾರೋ ಅವ್ರು ಇವ್ರಿಗೆ ಗ್ಯಾಪ್ ಕೊಡಿಸ್ತಾರ ಸದ್ಯಲೇ ತೀರ್ಮಾನ ಆಗುತ್ತೆ Okay, one the, the last question, Nankarendra sir. Upendra was I. Uppi too was you. And UI you, is U and I. So, any Uppis, multi-verse again here?